ಒಬ್ಬ ಸ್ಕೂಲ್ ಮಾಸ್ಟರ್ನ ಮಗನಾಗಿ ಹುಟ್ಟಿ ಚೆನ್ನಾಗಿ ಓದಿ ಲೈಫಲ್ಲಿ ಸೆಟಲ್ ಆದ್ಮೇಲೆ ಕೂಡ ತನ್ನ ಆಸೆಗಳಿಗೋಸ್ಕರ ಮತ್ತೆ ತನ್ನ ಜೀವನವನ್ನು ಹಾಳು ಮಾಡಿಕೊಂಡು ಅನೇಕ ಅವಮಾನಗಳನ್ನು ಎದುರಿಸಿ ಕೊನೆಗೂ ತನ್ನ ಕನಸನ್ನು ನನಸು ಮಾಡಿಕೊಂಡಂತಹ ನಟ ಅಂದರೆ ಅದು ಡಾಲಿ ಧನಂಜಯ್ ಅವರು ಕೈ ತುಂಬ ಸಂಬಳ ಸಿಗ್ತಾ ಇತ್ತು ಆದರೆ ಆ ಕೆಲಸವನ್ನೇ ಬಿಟ್ಟು ಬರೀ ಐವತ್ತು ರೂಪಾಯಿಗೋಸ್ಕರ ಕೈ ಚಾಚಿ ಅದೆಷ್ಟೋ ಕಹಿ ಘಟನೆಗಳನ್ನು ಅನುಭವಿಸಿ ಒಬ್ಬ ಹೀರೋ ಆಗೋಕೆ ಅವರು ಪಟ್ಟಂತಹ ಪಾಡು ಹೇಗಿತ್ತು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೋತೀವಿ ಧನಂಜಯ ಅವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನಲ್ಲಿ ಹುಟ್ಟಿದ್ರು ಅಂದ್ರೆ ಈಗ ಡಾಲಿ ಧನಂಜಯ ಅವರಿಗೆ ಮೂವತ್ತೆಂಟು ವರ್ಷ ವಯಸ್ಸು ಅವರ ತಂದೆಯವರು ಸ್ಕೂಲ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು ಬಾಲ್ಯದಲ್ಲಿ ಡಾಲಿ ಧನಂಜಯ್ ಅವರು ಅವರ ತಂದೆಯ ಜೊತೆ ಅವರ ಊರಿನಲ್ಲಿ ನಡೀತಾ ಇದ್ದಂತಹ ನಾಟಕಗಳನ್ನ ಪಾತ್ರ ಮಾಡ್ತಾ ಇದ್ರು ಚಿಕ್ಕ ವಯಸ್ಸಿನಿಂದಲೂ ನಾನು ಹೀರೋ ಆಗ್ತೀನಿ ಅಂತ ಊರೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ರಂತೆ ಹಾಗಂತ ಓದೋದ್ರಲ್ಲೇನು ಇವರು ಕಡಿಮೆ ಇರ್ಲಿಲ್ಲ ಅವರು ತಮ್ಮ ಓದಿನಲ್ಲಿ ಎಲ್ಲರಿಗಿಂತ ಮುಂದೆ ಇರ್ತಾ ಇದ್ರಂತೆ ಅದಕ್ಕೆ ಸಾಕ್ಷಿ ಎಂಬಂತೆ ಹತ್ತನೇ ಕ್ಲಾಸ್ ನಲ್ಲಿ ಹಾಸನ ಜಿಲ್ಲೆಗೆ ಅವರು ಟಾಪರ್ ಆಗಿದ್ರು ನಂತರ ಅವರು ಎಂಜಿನಿಯರಿಂಗ್ ಅನ್ನ ಮುಗಿಸಿದ್ರು ಇಂಜಿನಿಯರಿಂಗ್ ನಲ್ಲಿ ಹೆಚ್ಚು ಅಂಕಗಳನ್ನ ಗಳಿಸಿದ್ದರಿಂದ ಅವರಿಗೆ ಇನ್ಫೋಸಿಸ್ ನಲ್ಲಿ ಕೆಲಸ ಕೂಡ ಸಿಗುತ್ತೆ ಆ ಕೆಲಸದಿಂದ ಅವರಿಗೆ ಒಳ್ಳೆ ಸಂಬಳ ಕೂಡ ಸಿಗ್ತಾ ಇತ್ತು ಆದ್ರೆ ಅವರು ಚಿಕ್ಕ ವಯಸ್ಸಿನಿಂದ ಕಂಡಂತಹ ಕನಸು ಅವರನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಹೀಗೆ ಒಂದು ವರ್ಷದ ನಂತರ ತಮ್ಮ ಮನೆಯವರಿಗೂ ಸಹ ತಿಳಿಸದೆ ತಮ್ಮ ಇನ್ಫೋಸಿಸ್ ಕೆಲಸಕ್ಕೆ ರಿಸೈನ್ ಮಾಡಿ ತನ್ನ ಕನಸಿನ ಹಿಂದೆ ಹೋಗ್ತಾರೆ ನಂತರ ಅವರು ಅನೇಕ ನಾಟಕಗಳಲ್ಲಿ ಪಾತ್ರ ಮಾಡ್ತಾ ಜೀವನವನ್ನ ಸಾಗಿಸ್ತಾ ಇರ್ತಾರೆ ಹಾಗೆ ಮೈಸೂರಿನ ಕಾರ್ಯಕ್ರಮವೊಂದರಲ್ಲಿ ಸೈನಿಕನ ಪಾತ್ರದಲ್ಲಿ ಇವರು ಕಾಣಿಸ್ಕೋತಾರೆ ಆ ಪಾತ್ರವನ್ನ ಮಾಡಿದ್ದಕ್ಕೆ ಅವರಿಗೆ ಸಿಕ್ಕಿದ್ದು ಒಂದು ಟೀ ಹಾಗೂ ಐವತ್ತು ರೂಪಾಯಿ ಹಣ ಮಾತ್ರ ಅದು ಡಾಲಿ ಅವರ ಮೊದಲ ದುಡಿಮೆಯಾಗಿತ್ತು ಹೀಗೆ ಒಂದು ಬಾರಿ ಅವರಿಗೆ ನಿರ್ದೇಶಕ ಗುರುಪ್ರಸಾದ್ ಅವರ ಪರಿಚಯ ಆಗತ್ತೆ ಗುರುಪ್ರಸಾದ್ ಅವರ ಹತ್ರ ಕೆಲಸ ಕೂಡ ಮಾಡ್ತಾರೆ ಆಗ ಡಾಲಿ ಧನಂಜಯರಂತಹ ಪ್ರತಿಭೆಯನ್ನ ಗುರುತಿಸಿ ತಮ್ಮ ಡೈರೆಕ್ಟರ್ ಸ್ಪೆಷಲ್ ಚಿತ್ರದಲ್ಲಿ ನಾಯಕ ನಟನಾಗಿ ಪಾತ್ರ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ ಅದರ ನಂತರ ರಾಟೆ ಎಂಬ ಸಿನಿಮಾವನ್ನ ತೆಗಿತಾರೆ ಆ ಸಿನಿಮಾದ ಶೂಟಿಂಗ್ ವೇಳೆ ಕಾಡಿನಲ್ಲಿ ಅವರ ಕಾಲಿಗೆ ಗಾಯವಾಗುತ್ತೆ ವಾರ ಪೂರ್ತಿ ಮಳೆಯಲ್ಲಿಯೇ ಶೂಟಿಂಗ್ ಮಾಡ್ತಾರೆ ಅದರಿಂದ ಅವರಿಗೆ ಜ್ವರ ಕೂಡ ಬರುತ್ತೆ ಅದೇನೇ ಆದರೂ ಕೂಡ ಶೂಟಿಂಗ್ ಮಾತ್ರ ನಿಲ್ಬಾರ್ದು ಅಂತ ಶೂಟಿಂಗ್ ಅನ್ನ ಮುಗಿಸಿ ಸಿನಿಮಾವನ್ನ ಬಿಡುಗಡೆ ಮಾಡ್ತಾರೆ ಹೀಗೆ ಒಂದಲ್ಲ ಎರಡಲ್ಲ ಅನೇಕ ಸಿನಿಮಾಗಳನ್ನ ತೆಗೀತಾ ಹೋಗ್ತಾರೆ ಇವರ ಒಂದೊಂದು ಸಿನಿಮಾ ಕೂಡ ಬೇರೆ ಬೇರೆ ರೀತಿಯಲ್ಲಿ ಇದ್ರೂ ಕೂಡ ಪ್ರತಿಯೊಂದು ಸಿನಿಮಾಗಳು ಸೋಲ್ತಾಲೇ ಹೋಗುತ್ತವೆ ಆದರೆ ಅದರ ಜೊತೆಗೆ ಒಂದು ಸಾರಿ ಅವರು ತಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿಸೋದಕ್ಕೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಮನೆಗೆ ಹೋದಾಗ ಅವರು ಜಂಜಯ್ ಅವರಿಗೆ ಅವಮಾನ ಮಾಡಿ ಕಳಿಸ್ತಾರೆ ಆ ಅವಮಾನವನ್ನ ಸಹಿಸಿಕೊಂಡು ಕಣ್ಣೀರ್ ಹಾಕ್ತಾ ಹೊರಬರ್ತಾರೆ ಅವರ ಎಲ್ಲ ಸಿನಿಮಾಗಳು ಸೋರ್ತು ಹೋಗ್ತಾ ಇದ್ದರಿಂದ ಇವನನ್ನ ಹಾಕೊಂಡು ಸಿನಿಮಾ ಮಾಡಿದ್ರೆ ಆ ಸಿನಿಮಾ ನೋಡೋದಕ್ಕೆ ಜನರು ಬರೋದೇ ಇಲ್ಲ ಅಂತ ತುಂಬಾ ಜನ ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಸ್ಗಳು ಅವಮಾನ ಮಾಡ್ತಾರೆ ಆ ಅವಮಾನಗಳನ್ನ ಸಹಿಸಿಕೊಳ್ತಾ ಸಿನಿಮಾ ರಂಗದಲ್ಲಿ ನಾನೇನು ಅಂತ ಸಾಧಿಸಿ ತೋರಿಸ್ತೀನಿ ಅನ್ನುವಂತ ದೃಢ ನಿರ್ಧಾರವನ್ನ ಮಾಡ್ತಾರೆ ಆ ಸಮಯ ಕೂಡ ಹತ್ತಿರ ಬರುತ್ತೆ ಶಿವರಾಜ್ ಕುಮಾರ್ ಅವರ ಸಮಯ ಬಂದೇ ಬಿಡ್ತು ಹೌದು ಶಿವರಾಜ್ ಕುಮಾರ್ ಅವರ ಟಗರು ಎಂಬ ಸಿನಿಮಾದಲ್ಲಿ ಪಾತ್ರ ಮಾಡ್ತಾರೆ ಆ ಸಿನಿಮಾ ಥಿಯೇಟರ್ ನಲ್ಲಿ ಹೇಗೆ ಓಡ್ತಾ ಇದೆ ಅಂತ ನೋಡೋದಕ್ಕೆ ಧನಂಜಯ್ ಅವರು ಊರುಷಿ ಥಿಯೇಟರ್ಗೆ ಹೋಗ್ತಾರೆ ಜನಗಳು ಈ ಸಿನಿಮಾದಲ್ಲಾದ್ರೂ ನನ್ನನ್ನ ಒಪ್ಕೊಳ್ತಾರ ಅಂತ ಗೊಂದಲದಲ್ಲಿ ಇರ್ತಾರೆ ಆದ್ರೆ ಅವರು ಆ ಥಿಯೇಟರ್ ನಿಂದ ಹೊರಗಡೆ ಬರೋ ಅಪಾರ ಜನಸಂಖ್ಯೆಯಲ್ಲಿ ಅಭಿಮಾನಿಗಳು ಡಾಲಿ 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 ಅಂತ ಕೂಗ್ತಾ ಇರ್ತಾರೆ ಧನಂಜಯ ಅವರಿಗೆ ಹಾರ ಹಾಕಿ ಸಂಭ್ರಮಿಸ್ತಾರೆ ಆದರೆ ಆ ಸಮಯದಲ್ಲಿ ಇವರು ವಿಲನ್ ಪಾತ್ರ ಮಾಡಿ ಕೇವಲ ಯುವಕರಿಗಷ್ಟೇ ಒಬ್ಬ ಉತ್ತಮ ನಟ ಅಂತ ಪರಿಚಯ ಆಗಿದ್ರು ಆದರೆ ಫ್ಯಾಮಿಲಿ ಕುತ್ಕೊಂಡು ನೋಡಬೇಕು ಅಂದಾಗ ನಾನು ಅವರಿಗೆ ಇಷ್ಟ ಆಗ್ತಾ ಇರಲಿಲ್ಲ ಅಂತ ರತ್ನನ್ ಪ್ರಪಂಚ ಹಾಗೇನೆ ರಾಸ್ಕಲ್ ಎಂಬ ಸಿನಿಮಾಗಳನ್ನ ಮಾಡಿ ಫ್ಯಾಮಿಲಿಗಳಿಗೂ ಸಹ ಹತ್ತಿರ ಆಗ್ತಾರೆ ಸತತ ಸೋಲುಗಳಿಂದ ಸೋತು ಹೋಗಿದ್ದ ಧನಂಜಯ ಅವರಿಗೆ ಟಗರು ಸಿನಿಮಾ ಡಾಲಿ ಪಾತ್ರ ಮರು ಜೀವವನ್ನ ತಂದುಕೊಡುತ್ತೆ ಮೊದಲು ಬರೀ ಆಗಿದ್ದಂತಹ ಇವರು ಟಗರು ಸಿನಿಮಾದ ಮೂಲಕ ಡಾಲಿ ಧನಂಜಯಾಗಿ ಬದಲಾಗ್ತಾರೆ ಇವರ ಟಗರು ಸಿನಿಮಾದ ಪಾತ್ರಕ್ಕಾಗಿ ಸೈಮಾ ಅವಾರ್ಡ್ ಹಾಗೂ ಫಿಲಂಫೇರ್ ಅವಾರ್ಡ್ಗಳು ಸಹ ಸಿಗುತ್ತೆ ಇವರು ಕೇವಲ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಅಷ್ಟೇ ಅಲ್ಲದೆ ಬೇರೆ ಭಾಷೆಯ ಸಿನಿಮಾಗಳಲ್ಲೂ ಸಹ ನಟಿಸ್ತಾ ತಮ್ಮ ಅಭಿಮಾನಿ ಬಳಗವನ್ನ ಎಲ್ಲೆಡೆ ಹೆಚ್ಚಿಸಿಕೊಳ್ತಾ ಇದ್ದಾರೆ ಅವರು ಕಷ್ಟಪಟ್ಟು ಮಾಡಿದಂತಹ ಪ್ರತಿಯೊಂದು ಸಿನಿಮಾಗಳು ಕೂಡ ಸೋತಿದ್ರೂ ಸಹ ಸೋಲುಗಳಿಗೆ ಹೆದರದೆ ತಮ್ಮ ಸತತ ಪ್ರಯತ್ನದಿಂದ ಪರಿಶ್ರಮದಿಂದ ಮುಂದೆ ಸಾಗಿದ್ರೆ ಗೆಲುವು ಅನ್ನೋದು ಕಟ್ಟಿಟ್ಟ ಬುದ್ಧಿ ಅನ್ನೋದಕ್ಕೆ ಡಾಲಿ ಧನಂಜಯವರೇ ಉತ್ತಮ ಉದಾಹರಣೆ ಅದೊಂದಿನ ಇವನನ್ನ ಹಾಕೊಂಡು ಸಿನಿಮಾ ಮಾಡಿದ್ರೆ ಇವನ ಮುಖ ನೋಡಿ ಜನಗಳು ಸಿನಿಮಾ ನೋಡೋದಕ್ಕೆ ಬರೋದಿಲ್ಲ ಅಂತ ಅವಮಾನಕ್ಕೆ ಒಳಗಾದ ಧನಂಜಯವರು ಇಂದು ಒಬ್ಬ ದೊಡ್ಡ ಸ್ಟಾರ್ ನಟನಾಗಿ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಹೊಂದಿದ್ದಾರೆ ಇದೇ ಅಲ್ವಾ ನಿಜವಾದ ಸಾಧನೆ ಅಂದ್ರೆ ಧನಂಜಯವರು ತಮ್ಮ ಕನಸಿನ ಬಗ್ಗೆ ಯೋಚನೆ ಮಾಡಿಲ್ಲ ಅಂದರೆ ಇವತ್ತು ಒಬ್ಬ ಇಂಜಿನಿಯರ್ ಆಗಿಯೇ ಉಳಿದು ಹೋಗ್ತಾ ಇದ್ರು ಆದ್ರೆ ತನ್ನ ಕನಸನ್ನ ಅಷ್ಟು ಸುಲಭವಾಗಿ ಮರಿಬಾರದು ಅನ್ನುವ ಕಾರಣಕ್ಕೆ ಕೈ ತುಂಬ ಸಂಬಳ ಸಿಗ್ತಾ ಇದ್ದಂತಹ ಕೆಲಸವನ್ನ ಬಿಟ್ಟು ಕಷ್ಟಗಳ ಸರಮಾಲೆಯನ್ನ ಅನುಭವಿಸಿ ಅನೇಕರ ಹತ್ತಿರ ಅವಮಾನಕ್ಕೆ ಒಳಗಾಗಿ ಕೊನೆಗೂ ನಾನೊಬ್ಬ ಹೀರೋ ಆಗಬೇಕು ಅನ್ನುವಂಥ ಆಸೆಯನ್ನು ಕನಸನ್ನು ನನಸು ಮಾಡಿಕೊಂಡ್ರು ಇನ್ನು ಡಾಲಿ ಧನಂಜಯ್ ಅವರು ನಟಿಸಿದಂತಹ ಸಿನಿಮಾಗಳಲ್ಲಿ ನಿಮಗೆ ಯಾವ ಸಿನಿಮಾ ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ ಇದಿಷ್ಟು ಇವತ್ತಿನ ವಿಡಿಯೋನ ಸ್ಪೆಷಲ್ ಆಗಿತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ